ನಮಸ್ಕಾರ! ಇವತ್ ನಾನ್ ನಿಮ್ಗೆ ಸಿಂಕ್ರೋಬ್ರೀತ್ ಹೊಸ ಮಾದರಿಯ ಇನ್ಹೇಲರ್ ಹೇಗ್ ಬಳ್ಸೋದು ಅಂತ ತೋರಿಸ್ತೀನಿ. ನಿಮ್ ಡಾಕ್ಟರ್ ನಿಮ್ಗೆ ಸಿಂಕ್ರೋಬ್ರೀತ್ ಬಳ್ಸಕ್ಕೆ ಹೇಳಿದ್ರೆ ನೀವದನ್ನ ಹೇಗ್ ಬಳ್ಸೋದು ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಅದಕ್ಕೆ ನಾವ್ ನಿಮಗೆ ಸಹಾಯ ಮಾಡ್ತೀವಿ. ನೀವು ನೆನ್ಪಿಟ್ಕೋಬೇಕಾಗಿರೋದಿಷ್ಟೇ: ಕ್ಲಿಕ್, ಕ್ಲಿಕ್, ಕ್ಲಿಕ್. ಮೊದಲು ನಿಮ್ಮ ಸಿಂಕ್ರೋಬ್ರೀತನ್ನ ಅಲ್ಲಾಡ್ಸಿ ಅದರ ಮುಚ್ಚಳವನ್ನ ಹೀಗೆ ಮುಚ್ಚಿಕೊಂಡು. ನಂತರ ಅದರ ಕವರ್ ಅನ್ನ ಮೆತ್ತಗೆ ಕೆಳಗೆ ಎಳೆದು ತೆರೆಯಿರಿ. ಇದು ಮೊದಲ ಕ್ಲಿಕ್. ಸಿಂಕ್ರೋಬ್ರೀತನ್ನ ಬಾಯಲ್ಲಿಡೋ ಮುನ್ನ ಆದಷ್ಟು ಉಸಿರನ್ನ ಹೊರಬಿಡಿ. ಮೌತ್‌ಪೀಸ್‌ನ ಮೂಲಕ ನಿಧಾನವಾಗಿ ಉಸಿರಾಡಿ. ಈಗ ಎರಡನೇ ಕ್ಲಿಕ್ ಕೇಳುವಿರಿ. ಇದು ಮೆಡಿಸಿನ್ ಬಿಡುಗಡೆ ಆಗಿದೆ ಅಂತ ಸೂಚಿಸುತ್ತೆ. ಆದ್ರೆ ನೆನಪಿಡಿ, ಎರಡನೇ ಕ್ಲಿಕ್ ನಂತರವೂ ಉಸಿರನ್ನ ಎಳೆದುಕೊಳ್ಬೇಕು. ಉಸಿರನ್ನ ಎಳೆದುಕೊಂಡ ನಂತರ ಸಿಂಕ್ರೋಬ್ರೀತನ್ನ ಬಾಯಿಂದ ತೆಗೆಯಿರಿ ಮತ್ತು 10 ಸೆಕೆಂಡ್ ಅಥವಾ ನಿಮಗೆ ಆಗುವಷ್ಟು ಹೊತ್ತು ಉಸಿರು ಹಿಡಿದಿಟ್ಕೊಂಡಿರಿ. ನಂತರ ನಿಮ್ಮ ಮೂಗಿನಿಂದ ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ. ಈಗ ಮೌತ್‌ಪೀಸ್ ಕವರನ್ನ ಮುಚ್ಚಿ. ಇದು ಕೊನೆಯ ಅಂದರೆ ಮೂರನೆಯ ಕ್ಲಿಕ್. ಯಾವಾಗ್ಲೂ ನೆನ್ಪಿಡಿ, ಇನ್ಹೇಲರ್ ಬಳಸಿದ ನಂತರ ನೀರಿನಿಂದ ಬಾಯನ್ನ ಮುಕ್ಕಳಿಸ್ಬೇಕು. ಮತ್ತೆ ಆ ನೀರನ್ನ ಕುಡಿಬೇಡಿ. ನಿಮಗೆ ಇನ್ನೊಂದು ಪಫ್ ಬೇಕಾದ್ರೆ ಇದನ್ನೇ ಪಾಲಿಸಿ. ಕ್ಲಿಕ್, ಕ್ಲಿಕ್, ಕ್ಲಿಕ್ ಪ್ರಕ್ರಿಯೆ. ಅಷ್ಟೇ, ಬಳಸುವುದು ತುಂಬಾನೇ ಸುಲಭ ಸಿಂಕ್ರೋಬ್ರೀತ್. ನೀವ್ ನೆನಪಿಡಬೇಕಾಗಿರೋದಿಷ್ಟೇ: ಕ್ಲಿಕ್, ಕ್ಲಿಕ್, ಕ್ಲಿಕ್. ತೆರೆಯಲು ಕ್ಲಿಕ್, ಉಸಿರೆಳೆದುಕೊಳ್ಳಲು ಕ್ಲಿಕ್ ಮತ್ತು ಮುಚ್ಚಲು ಕ್ಲಿಕ್. ಬಳಕೆ ಮತ್ತು ಪುನರಾವರ್ತನೆ ಬಗ್ಗೆ ನಿಮ್ಮ ಡಾಕ್ಟರನ್ನ ಕೇಳಿ. ಇನ್ಹೇಲರ್ ವಿಷಯಕ್ಕೆ ಬಂದ್ರೆ ಬಹಳ ಪ್ರಶ್ನೆಗಳು ಬರತ್ವೆ. ಸಿಂಕ್ರೋಬ್ರೀತ್ ಬಗ್ಗೆ ಹೆಚ್ಚಾಗಿ ಕೇಳಲ್ಪಟ್ಟ 5 ಪ್ರಶ್ನೆಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ನನ್ನ ಸಿಂಕ್ರೋಬ್ರೀತ್‌ನಲ್ಲಿ ಇನ್ನೂ ಎಷ್ಟು ಡೋಸ್‌ಗಳು ಇವೆ ಎಂದು ಹೇಗೆ ತಿಳಿಯುವುದು? ಸಿಂಕ್ರೋಬ್ರೀತ್‌ನಲ್ಲಿ ಇಂಟಿಗ್ರೇಟೆಡ್ ಡೋಸ್ ಕೌಂಟರ್ ಇರುತ್ತೆ. ಇದು 20 ಪಫ್‌ಗಳ ಇಂಟರ್ವಲ್‌ನಲ್ಲಿ ಚಲಿಸುತ್ತೆ. ಕೊನೆಯ 40 ಪಫ್‌ಗಳು ಉಳಿದಿರುವಾಗ ಕೌಂಟರ್ ರಿಂಗ್ ಹಸಿರು ಬಣ್ಣದಿಂದ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಇದು ಇನ್ನೂ ಸ್ವಲ್ಪ ಡೋಸ್‌ಗಳು ಮಾತ್ರ ಉಳಿದಿವೆ ಅಂತ ತೋರ್ಸತ್ತೆ. ಮತ್ತೆ ನೀವು ಹೊಸ ಡಿವೈಸ್‌ಗೆ ವ್ಯವಸ್ಥೆ ಮಾಡ್ಕೋಬೇಕು. ಡೋಸ್ ಕೌಂಟರ್ 0ಯನ್ನ ತೋರ್ಸಿದ್ರೆ ಇದು ಸಿಂಕ್ರೋಬ್ರೀತನ್ನ ಡಿಸ್ಕಾರ್ಡ್ ಮಾಡೋ ಸಮಯ. ಇದರ ನಂತರ ಡಿವೈಸನ್ನ ಬಳಸ್ಬೇಡಿ, ಯಾಕಂದ್ರೆ ಅದರಲ್ಲಿ ಬೇಕಾದಷ್ಟು ಔಷಧಿ ಇರೋದಿಲ್ಲ. ನನ್ನ ಸಿಂಕ್ರೋಬ್ರೀತ್‌ನ ಹಿಂಬದಿಯಲ್ಲಿ ಯಾಕೆ ಒಂದು ನಾಚ್ ಇದೆ? ನಾಚ್ ಒಂದು ಡೋಸ್ ರಿಲೀಸ್ ಬಟನ್. ಇದು ಸಿಂಕ್ರೋಬ್ರೀತ್‌ನ ಹಿಂಬದಿಯಲ್ಲಿ ಡೋಸ್ ಕೌಂಟರ್‌ನ ಕೆಳಗಿರುತ್ತೆ. ಈ ಬಟನ್ ಟೆಸ್ಟ್ ಫೈರಿಂಗ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಸಿಂಕ್ರೋಬ್ರೀತ್‌ನ ಟೆಸ್ಟ್ ಫೈರಿಂಗ್ ಈ ಎರಡು ಸಂದರ್ಭಗಳಲ್ಲಿ ಮಾತ್ರ ಮಾಡ್ಬೇಕು. ಒಂದು, ನೀವು ಮೊದಲನೇ ಬಾರಿ ಬಳಸ್ತಿದ್ರೆ ಮತ್ತೆ ಎರಡು, ನೀವು ಒಂದು ವಾರ ಅಥವಾ ಅದಕ್ಕಿಂತ ಹೆಚ್ಚು ಸಮಯ ಬಳಸದಿದ್ರೆ. ಸಿಂಕ್ರೋಬ್ರೀತನ್ನ ಟೆಸ್ಟ್ ಫೈರ್ ಮಾಡಲು ನೀವು ಎರಡು ಪಫ್‌ಗಳನ್ನ ಗಾಳಿಗೆ ಬಿಡ್ಬೇಕು. ಮೊದಲು ಇನ್ಹೇಲರ್‌ನ ಅಲ್ಲಾಡಿಸಿ, ಮೌತ್‌ಪೀಸ್ ಕವರ್ ಅನ್ನ ತೆಗೆಯಿರಿ. ನಂತರ ಒಂದು ಪಫ್ ಹೊರಗೆ ಬಿಡಲು ನಾಚ್ ಅನ್ನ ಕೆಳಗೆ ಒತ್ತಿ. ಟೆಸ್ಟ್ ಡೋಸ್ ಅನ್ನ ಫೈರ್ ಮಾಡಿ. ನಂತರ ಮೌತ್‌ಪೀಸ್ ಕವರ್ ಅನ್ನ ಮುಚ್ಚಿ. ಎರಡನೇ ಪಫ್ ಬಿಡಲು ಇದೇ ಪ್ರಕ್ರಿಯೆ ಪಾಲಿಸಿ. ನೆನಪಿಡಿ, ಡೋಸ್ ರಿಲೀಸ್ ಬಟನ್ ಅನ್ನ ಉಸಿರೆಳೆಯಲು ಬಳಸ್ಬೇಡಿ.
ಸಿಂಕ್ರೋಬ್ರೀತ್ ಬಳಸಿದ ನಂತರ ಬಾಯಿಯಲ್ಲಿ ಔಷಧಿಯ ರುಚಿ ಬರುತ್ತೆ. ಇದು ಯೋಚನೆ ಮಾಡ್ಬೇಕಾದ ವಿಷಯವೇ? ಕೆಲವೊಮ್ಮೆ ಸಿಂಕ್ರೋಬ್ರೀತ್ ಬಳಸಿದ ನಂತರ ಕಹಿ ಅನ್ನಿಸ್ಬಹುದು. ಇದು ಖಂಡಿತವಾಗಿ ಸಾಮಾನ್ಯ. ಸ್ವಲ್ಪ ಔಷಧಿ ನಿಮ್ಮ ಗಂಟಲ ಹಿಂಭಾಗದಲ್ಲಿ ಉಳಿದುಕೊಂಡಿರ್ಬಹುದು. ನಿಮ್ಮ ಬಾಯಿ ತೊಳೆದುಕೊಳ್ಬಹುದು. ಮತ್ತೆ ನೆನಪಿಡಿ, ಇದನ್ನ ನುಂಗ್ಬಾರ್ದು. ನಾನು ಅಕಸ್ಮಾತ್ತಾಗಿ ಮುಚ್ಚಳ ತೆಗೆದು ಇನ್ಹೇಲರ್ ಬಳಸದಿದ್ದರೆ ಔಷಧಿ ನಷ್ಟವಾಗುವುದೇ? ಚಿಂತೆ ಮಾಡ್ಬೇಡಿ, ನೀವು ಅಕಸ್ಮಾತ್ ಇನ್ಹೇಲರ್ನ ತೆಗೆದ್ರೆ ಔಷಧಿ ತಾನಾಗಿಯೇ ಹೊರಹೋಗಲ್ಲ. ತಕ್ಷಣವೇ ಮೌತ್ಪೀಸ್ ಕವರನ್ನ ಮುಚ್ಚಿರಿ. ಸಿಂಕ್ರೋಬ್ರೀತ್ ನೀವು ಮೌತ್ಪೀಸ್ ಅನ್ನ ನಿಮ್ಮ ಬಾಯಲ್ಲಿಟ್ಕೊಂಡು ಎಳ್ಕೊಂಡ್ರೆ ಮಾತ್ರ ಔಷಧಿಯನ್ನ ಬಿಡುಗಡೆ ಮಾಡುತ್ತೆ. ಅಕಸ್ಮಾತ್ತಾಗಿಯೂ ಡೋಸ್ ರಿಲೀಸ್ ಆಗದಂತಿರಲು ಮೌತ್ಪೀಸ್ ಕವರನ್ನ ಮೆತ್ತಗೆ ತೆರೆಯೋದು ಮುಖ್ಯ. ಸಿಂಕ್ರೋಬ್ರೀತ್ ಅನ್ನು ಸರಿಯಾಗಿ ತೊಳೆಯುವುದು ಮತ್ತು ಇಟ್ಟುಕೊಳ್ಳುವುದು ಹೇಗೆ? ನಿಮ್ಮ ಸಿಂಕ್ರೋಬ್ರೀತ್ ಅನ್ನ ಸ್ವಚ್ಛಗೊಳಿಸಲು ವಾರಕ್ಕೆ ಒಂದು ಬಾರಿ ಅದರ ಮೌತ್ಪೀಸ್ ಅನ್ನ ತೆರೆದು ಅದನ್ನ ಒಣ ಬಟ್ಟೆ ಅಥವಾ ನಿಂದ ಒರೆಸ್ಬೇಕು. ಸಿಂಕ್ರೋಬ್ರೀತ್ ಅನ್ನ ನೀರ್ನಲ್ಲಿ ತೊಳೀಬಾರ್ದು. ಯಾವಾಗ್ಲೂ ಶುಚಿಯಾಗಿಡ್ಬೇಕು. ಇಷ್ಟೇ. ಹೆಚ್ಚಿನ ಮಾಹಿತಿಗೆ ನಿಮ್ಮ ಡಾಕ್ಟರ್ನ ಸಲಹೆ ಕೇಳಿ. ಮತ್ತೆ ಸಿಂಕ್ರೋಬ್ರೀತ್ ಇನ್ಹೇಲರ್ ಅನ್ನ ಬಳಸಲು ನೆನಪಿಡಿ: ಕ್ಲಿಕ್, ಕ್ಲಿಕ್, ಕ್ಲಿಕ್. ತೆರೆಯಲು ಕ್ಲಿಕ್, ಉಸಿರೆಳೆದುಕೊಳ್ಳಲು ಕ್ಲಿಕ್ ಮತ್ತು ಮುಚ್ಚಲು ಕ್ಲಿಕ್. ಇನ್ಹೇಲರ್ ಬಳಕೆ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕೆಂದ್ರೆ ನಮ್ಮ ಬ್ರೀತ್ಫ್ರೀ ಡಿಜಿಟಲ್ ಎಜುಕೇಟರ್ಸ್ ಅನ್ನು ಸಂಪರ್ಕಿಸಿ.